ಕೋಲಾರ ಜಿಲ್ಲೆಯಲ್ಲಿ ಒಂದು ಸುದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಸಾಕಷ್ಟು ಸಂಘ ಸಂಸ್ಥೆಗಳಿರ್ತಕ್ಕಂಥ ಇತ್ತೀಚೆಗೆ ಉದ್ಘಾಟನೆ ಆಗ್ತಾ ಇದ್ದಾವೆ. ಬಟ್ ಅವರ ಒಂದು ಧ್ಯೇಯೋದ್ದೇಶಗಳಿರ್ತಕ್ಕಂಥ ಬೇರೆ ಬೇರೆ ಇದ್ರೂ ಕೂಡ ಇವತ್ತೇನು ಉದ್ಘಾಟನೆಗೊಂಡಿದೆ ಗಣ್ಯಾತಿ ಗಣ್ಯರಿಂದ ಈ ಒಂದು ಟ್ರಸ್ಟ್ ಏನಿದೆ, ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಒಂದು ಸಂಸ್ಥೆ ಏನಿದೆ, ಇದು ಬಹಳ ಮುಖ್ಯ. ಈ ಆಧುನಿಕ ಜಗತ್ತೇನಿದೆ, ವಿಜ್ಞಾನ ತಂತ್ರಜ್ಞಾನದ ನಾಗಾಲೋಟದಲ್ಲಿರ್ತಕ್ಕಂಥ ನಮಗೆ ಎಲ್ಲ ಒಂದು ಕಡೆ ಪರಿಸರದ ಒಂದು ಜಾಗೃತಿ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನ ಒಂದು ರೀತಿ ಬಡಿದೆಬ್ಬಿಸ್ಲಿಕ್ಕಾಗಿ ಒಂದು ಟ್ರಸ್ಟ್ ಉಟ್ಕೊಂಡಿದೆ ಇವತ್ತು. ಇದು ಬಹಳ ಅಗತ್ಯ ಇವತ್ತು ನಮಗೆ. ಯಾಕೆ ಅಂತಂದ್ರೆ ಮಾನವ ನಿಸರ್ಗದ ಶಿಶು ಅಂತ ಹೇಳ್ತೀವಿ ನಾವು. ಮಾನವ ನಿಸರ್ಗದ ಶಿಶು. ಇಷ್ಟೊತ್ತೆಲ್ಲ ಕೂಡ ನಮ್ಮ ಅತಿಥಿಗಳೆಲ್ಲ ಕೂಡ ಏನು ಪರಿಸರ ಅಂತ ಏನು ಮಾತಾಡಿದ್ರು, ಆ ಪರಿಸರವನ್ನೇ ನಾನು ಇನ್ನೊಂದು ಹೆಸರಲ್ಲಿ ನಿಸರ್ಗ ಅಂತ ಹೇಳ್ತೀನಿ ನಾನು. ಈ ನಿಸರ್ಗ ಎಂಬತಕ್ಕಂಥದ್ದು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಮಾನವ ನಿಸರ್ಗದ ಮಡಿಲಲ್ಲೇ ಅವನು ಕಣ್ಣು ತೆರೀತಕ್ಕಂಥದ್ದು, ನಿಸರ್ಗದ ಮಡಿಲಲ್ಲೇ ಅವನು ಕಣ್ಣು ಮುಚ್ಚತಕ್ಕಂಥ, ಅವನೇನು ಕಣ್ಣು ತೆರೆದು ಜೀವನ ನಡೆಸ್ತಾನೆ, ಆ ನಿಸರ್ಗ ಅಥವಾ ಪರಿಸರ ಎಂಬತಕ್ಕಂಥದ್ದು ಯಾವಾಗಲೂ ಕೂಡ ಹಿತಕರವಾಗಿರಬೇಕು ಅವನಿಗೆ. ಯಾಕೆಂತಂದ್ರೆ ಅವನು ಒಳ್ಳೆಯ ಒಂದು ಜೀವನವನ್ನು ಕಟ್ಟಿಕೊಂಡು ಅವನು ಒಂದು ರೀತಿ ಸುವ್ಯವಸ್ಥೆಯಿಂದ ಅವನ ಜೀವನ ನಡೆಸಬೇಕು ಅಂತಂದ್ರೆ ಈ ಪರಿಸರ ಅಥವಾ ನಿಸರ್ಗ ಅಥವಾ ಪ್ರಕೃತಿ ಅಂತ ನಾವೇನ್ ಹೇಳ್ತೀವಿ, ಅದು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಅವನ ಏಳಿಗೆಗೆ ಕಾರಣ ಆಗುತ್ತೆ ಪ್ರಕೃತಿ. ಈ ಭೌಗೋಳಿಕ ಅಂಶಗಳು ಅಂತ ನಾವು ಏನ್ ಹೇಳ್ತೀವಿ, ಆ ಭೌಗೋಳಿಕ ಅಂಶಗಳು ಎಂಬತಕ್ಕಂಥವನು ಮಾನವನ ಒಂದು ವಿಕಾಸಕ್ಕೆ ಹಿತಕರವಾಗಿದ್ದಲ್ಲಿ ಆ ಮಾನವ ಅಷ್ಟೇ ಅವನೇನು ಅಂತಂದ್ರೆ ಉತ್ತಮ ಜೀವನ ನಡೆಸ್ತಾನೆ. ಅಕಸ್ಮಾತ್ ಆಗಿ ಅದೇ ಭೌಗೋಳಿಕ ಅಂಶಗಳು ಎಂಬತಕ್ಕಂಥವು ಅಹಿತಕರವಾಗಿದ್ದಲ್ಲಿ ಅವನ ಜೀವನ ಕೂಡ ಅಷ್ಟೇ ಎಡವಟ್ಟಾಗುತ್ತೆ. ಹಾಗಾಗಿ ಇವತ್ತೇನ್ ನಾವು ಮಾತಾಡ್ತಾ ಇದೀವಿ ಪರಿಸರ ಅಂತ ನಾವೇನ್ ಹೇಳ್ತೀವಿ, ಆ ಪರಿಸರವು ಏನು ಸ್ವಚ್ಛ ಪರಿಸರ, ನಿರ್ಮಲ ಪರಿಸರ ಎಂಬತಕ್ಕಂಥದ್ದು ಮಾನವನ ಏಳಿಗೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತಾಗ್ಲೇ ನಮ್ಮ ಅತಿಥಿಗಳೊಬ್ಬರು ಹೇಳಿದ್ರು ಪಂಚಭೂತಗಳು ಅಂತೇಳಿ. ಆ ಪಂಚಭೂತಗಳನ್ನೇ ಪ್ರಕೃತಿ ಎಂಬತಕ್ಕಂಥ ನೋಡಿ, ಇವತ್ತು ಪ್ರಕೃತಿ ದೈವ ಸೃಷ್ಟಿ. ಆ ಪ್ರಕೃತಿ ದೈವ ಸೃಷ್ಟಿಯಾಗಿದ್ರು ಕೂಡ ಎಲ್ಲವನ್ನು ಮಾನವ ಸೃಷ್ಟಿ ಮಾಡಲಾರ. ಆ ಪ್ರಕೃತಿಯಲ್ಲಿ ಮಾನವ ಸೃಷ್ಟಿ ಕೂಡ ಒಂದು ದೈವ ಸೃಷ್ಟಿಯಲ್ಲಿ ಒಂದು ಅಂಶ ನಾವು. ಆದ್ರೆ ಇವತ್ತು ಪ್ರಕೃತಿಯಲ್ಲಿ ಏನು ಭಗವಂತ ಸೃಷ್ಟಿಸಿದ್ದಾನೆ ಎಲ್ಲವನ್ನು ಕೂಡ ಮಾನವನಿಂದ ಸೃಷ್ಟಿಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಮಾನವನಿಂದ ಒಂದನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಅದೇನು ಅಂತಂದ್ರೆ ಒಂದು ಹಸಿರನ್ನ. ಇವತ್ತೇನ್ ನಾವು ಹಸಿರೇ ಉಸಿರು ಅಂತ ಹೇಳ್ತೀವಿ ನಾವು. ಹಸಿರು ಇವತ್ತು ನಮ್ಮ ಉಸಿರಾಗಿದೆ. ಹಂಗಾಗಿ ಹಸಿರು ಯಾವಾಗ ಅಂತ್ಯನೋ, ನಮ್ಮ ಅತಿಥಿಗಳು ಹೇಳ್ದಂಗೆ ಮಾನವನ ಉಸಿರು ಕೂಡ ಅಂತ್ಯ ಆಗುತ್ತೆ, ಕೊನೆಯಾಗುತ್ತೆ. ಹಂಗಾಗಿ ಪರಿಸರವನ್ನು ಕಟ್ಟತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ. ಹೇಳಿದ್ನಲ್ಲ, ದೈವ ಸೃಷ್ಟಿ ಪ್ರಕೃತಿ, nature is the gift of God ಅಂತ ಹೇಳ್ತೀವಿ ನಾವು. ಅಲ್ಲಿಗೆ ಆ ಒಂದು ದೈವ ವರ ಅಥವಾ ಆ ಕೊಡುಗೆ ಪ್ರಕೃತಿ. ಅಲ್ಲಿ ಒಂದು ಸಮುದ್ರ ಕೂಡ ಪ್ರಕೃತಿ ಆಗುತ್ತೆ, ಒಂದು ಹಿಮಾಲಯ ಪರ್ವತಗಳು ಪ್ರಕೃತಿ ಆಗುತ್ತೆ, ಈಗ ನಮ್ಮ ಮಂಜುನಾದ್ರಿ ಬೆಟ್ಟ ಕೂಡ ಪ್ರಕೃತಿ ಆಗುತ್ತೆ, ಕಾಡು ಮೇಡು ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ಎಲ್ಲ ಕೂಡ ಪ್ರಕೃತಿ. ಆದ್ರೆ ಅವೆಲ್ಲವನ್ನು ನಾವು ಕಟ್ಲಿಕ್ಕೆ ಆಗುದಿಲ್ಲ. ಒಂದನ್ನು ನಾವು ಕಟ್ಟಬಹುದು, ಏನು ಅಂದ್ರೆ ಹಸಿರನ್ನ. ಅದೇನೆ ಮನೆಗೊಂದು ಮರ, ಊರಿಗೊಂದು ವನ, ನಾಡಿಗೊಂದು ಕಾಡು, ಮತ್ತೆ ನಮ್ಮ ರಾಷ್ಟ್ರಕ್ಕೆ ಏನು ಅಂದ್ರೆ ವಿಶಾಲವಾದಂತಹ ಒಂದು ಕಾಡು. ನಾವು ಹಸಿರನ್ನ ಬೆಳೆಸಿದೀವಿ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಏಳಿಗೆ ಅಷ್ಟೇ ಬಹಳ ಮುಖ್ಯವಾಗಿರುತ್ತೆ. ಯಾಕೆಂತಂದ್ರೆ ಸ್ವಚ್ಛ ಗಾಳಿ ನಮ್ಗೆ ಇವತ್ತು ಬೇಕು. ಇವತ್ತು ನಾವು ಪ್ರತಿ ಹೆಜ್ಜೆ ಆಧುನಿಕ ಜಗತ್ತಿನಲ್ಲಿ ಈ ಒಂದು ಮಾಡರ್ನ್ ಲೈಫ್ ಸ್ಟೈಲ್ ಅಂತ ನಾವೇನ್ ಕರಿತೀವಿ, ಆಧುನಿಕ ಜೀವನ ಶೈಲಿ. ಆ ಆಧುನಿಕ ಜೀವನ ಶೈಲಿ ಎಂಬತಕ್ಕಂಥದ್ದು ಇವತ್ತು ಮಿತಿ ಮೀರಿದೆ. ಆ ಮಿತಿ ಮೀರಿರ್ತಕ್ಕಂಥ ಆಧುನಿಕ ಒಂದು ಜೀವನ ಶೈಲಿ, what we call the modern life style, ಅದನ್ನು ನಾವು ಮಿನಿಮೈಸ್ ಮಾಡ್ಕೋಬೇಕು. ನಾವು ಮಿನಿಮೈಸ್ ಮಾಡಿಕೊಂಡು ಆ ಕಡೆ ಅದಕ್ಕೆ ಗಮನ ಕೊಡದೆ ನಾವು ಯಾವ ಕಡೆ ಗಮನ ಕೊಡಬೇಕು ಅಂತಂದ್ರೆ, ನಮ್ಮ ಸರವರು ಹೇಳಿದ್ರು, ಇದು ಬಂದ ತಕ್ಷಣ ನನಗೆ ಡೌಟು ಅಂತೇಳಿ, ಏನು ಇವತ್ತು ಆರ್ಟಿಫಿಷಿಯಲ್ ಇಲ್ಲ ನ್ಯಾಚುರಲ್ ಅಂತೇಳಿ. ಯಾಕೆ ಅಂತಂದ್ರೆ ಇವತ್ತು ನಮ್ಗೆ ಕೆಲವೆಲ್ಲ ಕೂಡ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನ್ಯಾಚುರಲ್ ಆರ್ಟಿಫಿಷಿಯಲ್ ಅಂತೇಳಿ. ನಮ್ಮ ಮನೆಯಲ್ಲಿ ಇವತ್ತು ನಾವು ಬಳಸ್ತಾ ಇದ್ದೀವಿ, ನಿಜವಾಗ್ಲೂ ಕೂಡ ಯಾರು ನಾವೆಲ್ಲರೂ ಕೂಡ ನ್ಯಾಚುರಲ್ ಆಗಿರ್ತಕ್ಕಂಥ ಗಿಡ ಮನೆಯಲ್ಲಿ ನಾವು ಇಟ್ಕೊಂಡಿಲ್ಲ. ನಾವು ಅದನ್ನ ಮೀರಿಸ್ತಕ್ಕಂಥ ಒಂದು ಆರ್ಟಿಫಿಷಿಯಲ್ ಗಿಡ. ಆದ್ರೆ ಅದು ಪರೋಕ್ಷವಾಗಿ ನಮ್ಮ ಮೇಲೆ ಎಷ್ಟು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತಕ್ಕಂಥ ನಾವು ಯಾರು ಕೂಡ ನಾವು ಯೋಚನೆ ಮಾಡ್ತಾ ಇಲ್ಲ. ನೋಡಕ್ ಚೆನ್ನಾಗಿರುತ್ತೆ ಒಂದು ಪ್ಲಾಸ್ಟಿಕ್ ಗಿಡ, ಬಟ್ ಆ ಪ್ಲಾಸ್ಟಿಕ್ ಗಿಡ ಹೇಳಿದ್ನಲ್ಲ, ಆರ್ಟಿಫಿಷಿಯಲಿ ಏನು ಅಂತಂದ್ರೆ ಓವರ್ಟೇಕ್ ಮಾಡ್ತಾ ಯಾವ್ದನ್ನ ಅಂತಂದ್ರೆ ನ್ಯಾಚುರಲ್ ಆಗಿರ್ತಕ್ಕಂಥ ವಸ್ತುಗಳನ್ನ. ಹಂಗಾಗಿ ನಾವು ಕೃತಕ ವಸ್ತುಗಳಿಗೆ ನಾವು ಹೆಚ್ಚಾಗ್ತಕ್ಕಂಥದ್ದು ಬೇಡ. ಪ್ರಕೃತಿ ದತ್ತವಾಗಿ ಏನೆಲ್ಲ ಕೂಡ ನಮಗೆ ಸಿಗ್ತಾ ಇದೆ ಅದ್ರ ಕಡೆ ನಮ್ಗೆ ಗಮನ ಕೊಡಬೇಕು. ಈಗ ಮತ್ತೆ ಸರೋವರ್ ಹೇಳ್ತಾ ಇದ್ರೆ ಏನು ಅಂತಂದ್ರೆ ನಮ್ಮ ಸುತ್ತಮುತ್ತಲ ಪರಿಸರದ ಬಗ್ಗೆ ನಮ್ಗೆ ಜಾಗೃತಿ ಬಹಳ ಮುಖ್ಯ ಅಂತೇಳಿ. ಮತ್ತೊಬ್ರು ಈಗ ಜಸ್ಟ್ ನಾವು ಹೇಳಿದ್ರು, ಈ 15 ವರ್ಷಗಳ ಹಿಂದೆ ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ಮತ್ತೊಂದು ಮತ್ತೊಂದು ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದ್ರೆ ಅದು ಪರಿಸ್ಥಿತಿ ಆವಾಗ, ಬಟ್ ಈಗ ಪರಿಸ್ಥಿತಿ ಬೇರೆ. ಹಂಗಾಗಿ ಇವತ್ತೇನು ಅಂತಂದ್ರೆ ಇನ್ನೂ ನಮ್ಗೆ ಅಡ್ವಾನ್ಸ್ ಆಗಿ ಏನ್ ಹೇಳಿದ್ದಾರೆ, ನೇಚರ್ ಫಾರ್ ಫ್ಯೂಚರ್, ಆ ಟ್ಯಾಗ್ ನೇಮ್ ಬಹಳ ಚೆನ್ನಾಗಿದೆ. ಇವತ್ತೇನು ಈ ಒಂದು ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಒಂದು ಟ್ಯಾಗ್ ನೇಮ್ ಏನ್ ಇಟ್ಕೊಂಡಿದೆ, ಆ ಸ್ಲೋಗನ್ ಏನಿದೆ ಅದು ಸ್ಲೋಗನ್ ಪ್ರತಿಯೊಬ್ಬರ ಒಂದು ಜಪ ಆಗ್ಬೇಕು. ನಾಲಿಗೆ ಮೇಲೆ ನಾವು ಯಾವಾಗ್ಲೂ ಪಠಿಸಬೇಕು. ಏನು ನೇಚರ್ ಫಾರ್ ಫ್ಯೂಚರ್, ಭವಿಷ್ಯತ್ತಿಗೆ ಬೇಕು ಏನು ಅಂದ್ರೆ ನಮ್ಗೆ ಪ್ರಕೃತಿ ಎಂಬತಕ್ಕಂಥ ಪ್ರಕೃತಿ ಸದಾ ಹಚ್ಚ ಹಸಿರಿನಿಂದ ಕೂಡಿರಬೇಕು. ಯಾವಾಗ ಹಚ್ಚ ಹಸಿರಿನಿಂದ ಕೂಡಿರುತ್ತೋ ನಮ್ಮ ಉಸಿರು ಅಷ್ಟೇ ಚೆನ್ನಾಗಿರುತ್ತೆ. ಇದೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನೋಡಿ ಹೇಳಿದ್ನಲ್ಲ.